ಮುಸ್ಲಿಮರ ಪವಿತ್ರ ಯಾತ್ರಾ ಸ್ಥಳ ಅಂದ್ರೆ ಅದು Mekka. Hajj ಇಸ್ಲಾಂ ಧರ್ಮದ 5 ಪವಿತ್ರ ಆಚರಣೆಗಳಲ್ಲಿ Mekka ಕೂಡ ಒಂದು. ಎಲ್ಲ ಮುಸ್ಲಿಮರು ಜೀವನದಲ್ಲಿ ಒಮ್ಮೆಯಾದ್ರೂ Mekka ಯಾತ್ರೆ ಕೈಗೊಳ್ಳಬೇಕು ಅನ್ನೋ ಮಹದಾಸೆ ಇಟ್ಕೊಂಡಿರ್ತಾರೆ. ಯಾತ್ರಾರ್ಥಿಗಳಿಗೆ ಇದು ಆಧ್ಯಾತ್ಮಿಕ ಅನುಭವ ಆಗಿದ್ದು, ಇಲ್ಲಿಗೆ ಭೇಟಿ ಕೊಟ್ರೆ ಪಾಪಗಳು ಕಳೆದು ಹೋಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ದಾರೆ. ಮೆಕ್ಕಾಗೆ ಭೇಟಿ ನೀಡೋದ್ರಿಂದ ದೇವರಿಗೆ ನಾವು ಮತ್ತಷ್ಟು ಹತ್ತಿರ ಆಗ್ತೀವಿ ಅನ್ನೋ ಭಾವನೆ Muslim ಶ್ರದ್ಧಾಳುಗಳದ್ದಾಗಿದೆ. ಇಸ್ಲಾಂ ಧರ್ಮದಲ್ಲಿ Hajj ಯಾತ್ರೆ ಮಾಡೋದಕ್ಕೆ ಅದರದೇ ಆದ ಮಹತ್ವ ಇದೆ. Hajj ಯಾತ್ರೆ ಮಾಡಿದವರನ್ನ ಪುಣ್ಯವಂತರು ಮತ್ತು ಮಹಾಪುರುಷರಂತೆ ಕಾಣಲಾಗತ್ತೆ. ಇಸ್ಲಾಂ ಧರ್ಮದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ Mekka, ಮದೀನಾಗೆ ಹೋಗಿ ಬರಬೇಕು ಅಂತ ಅಂದ್ಕೊಳ್ತಾರೆ. Hajj ಇಸ್ಲಾಂ ಧರ್ಮದ 5 ಸ್ತಂಭಗಳಲ್ಲಿ ಒಂದು. ಆದರೆ Hajj ಯಾತ್ರೆಗೆ ಹೋಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಕೇವಲ ಹಣ ಇದ್ರೆ ಮಾತ್ರ Hajj ಯಾತ್ರೆ ಮುಗಿಸಬಹುದು ಅಂದ್ಕೊಂಡ್ರೆ ಅದು ತಪ್ಪು. ಇದಕ್ಕೆ ಅಂತಾನೆ ಕೆಲವು ನಿರ್ಬಂಧನೆಗಳು, ನಿಯಮಗಳು ಕೂಡ ಇವೆ. ಅವುಗಳನ್ನ ಫಾಲೋ ಮಾಡಬೇಕಾಗತ್ತೆ. Hajj ಯಾತ್ರೆ ಪ್ರಪಂಚದಾದ್ಯಂತದ ಮುಸ್ಲಿಮರನ್ನ ಸೌದಿ ಅರೇಬಿಯಾದ ಮೆಕ್ಕಾಕ್ಕೆ ಭೇಟಿ ನೀಡುವಂತೆ ಮಾಡುತ್ತೆ. ಮೆಕ್ಕಾಗೆ ಭೇಟಿ ನೀಡೋ ಮೂಲಕ ಮುಸ್ಲಿಮರು ಪ್ರವಾದಿ ಮೊಹಮ್ಮದ್ ಅವರ ಹೆಜ್ಜೆಗಳನ್ನ ಕಾಣೋದಕ್ಕೆ ಬಯಸ್ತಾರೆ. Hajj ಯಾತ್ರೆಗೆ ಮುಸ್ಲಿಮರು ಹೇಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾರೆ ಗೊತ್ತಾ? ಕೆಲವು ಯಾತ್ರಿಕರು ತಮ್ಮ ಇಡೀ ಜೀವನವನ್ನ ಯಾತ್ರೆಗಾಗಿಯೇ ಮೀಸಲಿಡ್ತಾರೆ. ಇನ್ ಕೆಲವರು Hajj ಯಾತ್ರೆಗೆ ಪರವಾನಗಿ ಪಡಿಬೇಕು ಅಂತಾನೆ ವರ್ಷಗಟ್ಟಲೆ ಕಾಯ್ತಾರೆ. ಸೌದಿ ಅಧಿಕಾರಿಗಳು ಕೋಟಾ ವ್ಯವಸ್ಥೆಯ ಅಡಿ ಆಯಾ ದೇಶಗಳಿಗೆ ಕೋಟಾ ಹಂಚಿಕೆ ಮಾಡ್ತಾರೆ. ಟ್ರಾವೆಲ್ ಏಜೆಂಟ್ಗಳು ಅವರವರ ಆದಾಯಕ್ಕೆ ತಕ್ಕ ಹಾಗೆ ಪ್ಯಾಕೇಜ್ಗಳನ್ನ ನೀಡೋ ಮೂಲಕ ಜನರ ಸೇವೆ ಮಾಡ್ತಾರೆ. ಇನ್ನು ದತ್ತಿ ಸಂಸ್ಥೆಗಳು ಅಗತ್ಯ ಇರೋರಿಗೆ ಧನ ಸಹಾಯವನ್ನ ಮಾಡುತ್ತವೆ. ಈ ಸಲದ Mekka ಯಾತ್ರೆಯನ್ನ ನೋಡಿದವರಿಗೆ ಶಾಕ್ ಆಗತ್ತೆ. ಯಾಕಂದ್ರೆ ಮಿತಿ ಮೀರಿದ ತಾಪಮಾನದಿಂದ Hajj ಯಾತ್ರೆ ಸಂದರ್ಭದಲ್ಲಿ ಸಾವಿರಾರು ಮಂದಿ ಮೃತಪಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಮೆರಿಕ, ಇಂಡೋನೇಷ್ಯಾ, ಭಾರತ, ಈಜಿಪ್ಟ್ ಹೀಗೆ ಬೇರೆ ಬೇರೆ ರಾಷ್ಟ್ರಗಳಿಂದ ಸುಮಾರು 16 ಲಕ್ಷ ಯಾತ್ರಿಕರು ಬಂದಿದ್ರು. ಈ ವೇಳೆ ಮಿತಿ ಮೀರಿದ ತಾಪಮಾನದ ಏರಿಕೆಯಿಂದ 1300ಕ್ಕೂ ಹೆಚ್ಚು ಮಂದಿ ಯಾತ್ರಿಕರು ಮೃತಪಟ್ಟಿದ್ದಾರೆ. 3000 ಮಂದಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮೃತರ ಪೈಕಿ 83% ಮಂದಿ ಅಧಿಕೃತವಾಗಿ ನೋಂದಣಿ ಮಾಡಿಕೊಂಡಿರಲಿಲ್ಲ. ಅಧಿಕೃತವಾಗಿ ನೋಂದಣಿ ಮಾಡಿಕೊಂಡಿದ್ದವರಿಗಷ್ಟೇ ಕೊಠಡಿ ಹಾಗೂ ಮೂಲ ಸೌಕರ್ಯಗಳ ವ್ಯವಸ್ಥೆ ಸಿಗುತ್ತೆ ಅಂತ ಹೇಳಲಾಗಿದೆ. ಸೌದಿ ಅಧಿಕಾರಿಗಳ ಪ್ರಕಾರ ಈ ವರ್ಷ Hajj ಯಾತ್ರೆಗೆ ವಿದೇಶದಿಂದಾನೇ 18 ಲಕ್ಷ ಮಂದಿ ಭೇಟಿ ನೀಡಿದ್ರೆ ಕಳೆದ ವರ್ಷ 16 ಲಕ್ಷ ಮಂದಿ ಭೇಟಿಯನ್ನ ಕೊಟ್ಟಿದ್ರು. 83%ನಷ್ಟು ಜನರು ಅನಧಿಕೃತವಾಗಿ Hajj ಯಾತ್ರೆಗೆ ಬಂದಿದ್ರು. ಅವರಿಗೆ ಮೂಲ ಸೌಕರ್ಯ ಸಿಗದ ಕಾರಣ ಬಿಸಿಲಲ್ಲಿ ಒಣಗುವಂತಾಯ್ತು. ಇದರಿಂದಾನೇ ಮೃತಪಟ್ಟಿದ್ದಾರೆ ಅಂತ ಸೌದಿ ಅಧಿಕೃತ ಹೇಳಿಕೆ ಪ್ರಕಟಿಸಿದೆ. ಇನ್ನು Hajj ಯಾತ್ರೆಗೆ ತೆರಳಿದ ಭಾರತೀಯರಲ್ಲಿ 98 ಮಂದಿ ಸಾವನ್ನಪ್ಪಿದ್ದಾರೆ. ಕಳೆದ ವರ್ಷ ಸಾವನ್ನಪ್ಪಿದವರ ಸಂಖ್ಯೆ 187 ಆಗಿತ್ತು ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ಇದರ ನಡುವೆ ಅರಬ್ ರಾಜತಾಂತ್ರಿಕರು ಈಜಿಪ್ಟ್ನಿಂದ ಬಂದವರಲ್ಲಿ ಕಳೆದ ವಾರ 658 ಮಂದಿ ಸಾವನ್ನಪ್ಪಿದ್ದಾರೆ. ಅವರಲ್ಲಿ 630 ಮಂದಿ ನೋಂದಾಯಿಸದ ಯಾತ್ರಿಕರು ಇದ್ರು ಅಂತ ಹೇಳಿದ್ದಾರೆ. ಮೆಕ್ಕಾದ ಅಲ್ ಮುಯಿಸೆಂ ಪ್ರದೇಶದಲ್ಲಿ ಅತಿ ಹೆಚ್ಚು ಜನರು ಸಾವಿಗೀಡಾಗಿದ್ದಾರೆ. ಈ ವರ್ಷ ಈಜಿಪ್ಟ್ 50,000ಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನ ಸೌದಿ ಅರೇಬಿಯಾಗೆ ಕಳಿಸಿದೆ. ತಪಾಸಣೆಯಲ್ಲಿ ಸಿಕ್ಕಿಬಿದ್ದ ಅನಧಿಕೃತ ಯಾತ್ರಾರ್ಥಿಗಳನ್ನ ಯಾತ್ರೆಯಿಂದ ಹೊರಹಾಕಲಾಗಿದೆ. ಇಷ್ಟಾದ್ರೂ ಕೆಲವರು ತಪ್ಪಿಸಿಕೊಂಡು ಮೆಕ್ಕಾಗೆ ತಲುಪಿದ್ದಾರೆ. ನಂತರ ಅವರು ಹಿಂತಿರುಗೋದಕ್ಕೆ ಹೋಟೆಲ್ ವ್ಯವಸ್ಥೆ ಇಲ್ಲದಕ್ಕೆ ಸಾವಿಗೀಡಾಗಿದ್ದಾರೆ ಅಂತ ಅಲ್ಲಿನ ಸರ್ಕಾರ ತಿಳಿಸಿದೆ. ಸೌದಿ ಅರೇಬಿಯಾದ ರಾಷ್ಟ್ರೀಯ ಹವಾಮಾನ ಕೇಂದ್ರದ ಪ್ರಕಾರ ಈ ವರ್ಷ ಮೆಕ್ಕಾದಲ್ಲಿ ತಾಪಮಾನ 51.8 ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗಿತ್ತು. ಇಸ್ಲಾಮಿಕ್ ರಾಷ್ಟ್ರದಲ್ಲಿ ತಾಪಮಾನ ವಿಪರೀತವಾಗಿದ್ದು ನೋಂದಣಿ ಮಾಡಿಕೊಳ್ಳದ ಕಾರಣ ಯಾವುದೇ ವ್ಯವಸ್ಥೆ ಇಲ್ಲದೆ ಯಾತ್ರೆಗೆ ಬಂದವರು ಬಿಸಿಲಿನ ತಾಪಕ್ಕೆ ಸಾವಿಗೀಡಾಗಿದ್ದಾರೆ. ಇವರಿಗೆ ನೆರವು ನೀಡಿದ 16 ಟ್ರಾವೆಲ್ ಏಜೆನ್ಸಿಗಳ ಪರವಾನಗಿಯನ್ನ ರದ್ದು ಮಾಡಲಾಗಿದೆ ಅಂತ ಸೌದಿ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. Hajj ಯಾತ್ರೆಯಲ್ಲಿ 1000ಕ್ಕೂ ಅಧಿಕ ಜನರು ಸಾವಿಗೀಡಾಗಿದ್ದು ಇದೇ ಫಸ್ಟ್ ಟೈಮ್ ಏನಲ್ಲ. 2015ರಲ್ಲಿ ಕಾಲ್ತುಳಿತ ಉಂಟಾಗಿ 2400ಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ರು. ಇದು ಯಾತ್ರೆಯಲ್ಲೇ ಅತಿ ಭೀಕರ ಘಟನೆ. ಅದೇ ವರ್ಷ ಮೆಕ್ಕಾದ ಮಸೀದಿಯಲ್ಲಿ ಕ್ರೇನ್ ಕುಸಿದು 111 ಮಂದಿ ಸಾವನ್ನಪ್ಪಿದ್ರು. ಹಾಗೆ 1990ರಲ್ಲಿ 1426 ಮಂದಿ ಯಾತ್ರೆಯ ವೇಳೆ ಅಸುನೀಗಿದ್ರು. ಇದು ಎರಡನೇ ಅತ್ಯಂತ ದಾರುಣ ಘಟನೆ ಅಂತ ಬಿಂಬಿತವಾಗ್ತಾ ಇದೆ. ಹೀಗೆ ಮೆಕ್ಕಾದಲ್ಲಿ ಸಾವಿಗೀಡಾದವರನ್ನ ಅಲ್ಲಿಂದ ವಾಪಸ್ ಕರೆತರೋದಕ್ಕೂ ಆಗದ ಪರಿಸ್ಥಿತಿ ಇರೋದ್ರಿಂದ ಮೆಕ್ಕಾದಲ್ಲೇ ಕೆಲವರನ್ನ ಸಮಾಧಿ ಮಾಡಲಾಗಿದೆ. ಮೃತ ಯಾತ್ರಿಕರ ಬಳಿ ಯಾವುದೇ ದಾಖಲೆಗಳಿಲ್ಲದೆ ಗುರುತು ಪತ್ತೆ ಕೂಡ ಕಷ್ಟಕರವಾಗ್ತಿದೆ ಅಂತ ಅಲ್ಲಿನ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಒಟ್ನಲ್ಲಿ ಅಲ್ಲಾನ ಕೃಪೆಗೆ ಪಾತ್ರರಾಗಬೇಕು ಅಂತ Hajj ಯಾತ್ರೆಗೆ ತೆರಳಿದ ಯಾತ್ರಾರ್ಥಿಗಳು ದಾರುಣವಾಗಿ ಅಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ದುರಂತ.